ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ ಮೊರಾರ್ಜಿ ದೇಸಾಯಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನ, ಅಫಿಷಿಯಲ್ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ 2017ರಿಂದ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೊತ ಬರ್ತಾ ಇದ್ದೇನೆ. ಹಾಗಾದರೆ ಇವತ್ತೊಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೇನೆ. ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು. ಆದರೆ ಈ ಎಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ನಿಮ್ಗೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ಮ್ಯಾಥ್ಸ್ ಅಂತ ಅಷ್ಟೇ ಅಲ್ಲ, ವಿಜ್ಞಾನ, ಸಮಾಜ ವಿಜ್ಞಾನ, ಈ ಥರ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ, ಎಕ್ಸಾಮ್ ಅಂತೂ ಹೆಲ್ಪ್ ಆಗ್ತವೆ. ಇದೇ ಥರ ಕ್ವಶನ್ಸ್ಗಳು ಬರ್ತವೆ. ಯಾಕಪ್ಪ ಅಂದ್ರೆ ಇವು ಅಫಿಷಿಯಲ್ ಕ್ವಶನ್ ಪೇಪರ್ಗಳೇ. ಹಾಗಾದ್ರೆ ಈ ಒಂದು ಅಫಿಷಿಯಲ್ ಕ್ವಶನ್ ಪೇಪರ್ ಒಳಗಡೆ ಒಂದನೇ ಕ್ವಶನ್ ಪೇಪರ್ನ ಏನು ಮಾಡಿದ್ನಪ್ಪ ಅಂದ್ರೆ ತಪ್ಪು ಕೊಟ್ಟಿದ್ದ, ಅದಕ್ಕೆ ಗ್ರೇಸ್ ಮಾರ್ಕ್ಸ್ ಅಂತ ಕೊಟ್ಟಿದ್ದು. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಪ್ಲಸ್ ಮಾಡೋದು ಎಷ್ಟು ಈಸಿ ಕೊಟ್ಟಿದ್ದಾನೆ, ಆದ್ರೆ ಆಪ್ಷನ್ಸ್ ಅವರೇ ಏನು ಮಾಡಿದಾನಪ್ಪ ಅಂದ್ರೆ ತಪ್ಪು ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ, ಏನು ಮಾಡಿದಾನಪ್ಪ ಅಂದ್ರೆ ಇದರ ದೊಡ್ಡ ಸಂಖ್ಯೆ ಯಾವ್ದು ಇದ್ರಾಗ? ಇಲ್ಲಿ 21,245. ಎಲ್ಲರೂ ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನ ಮೇಲೆ ಬರ್ಕೋತಾರೆ. 21,245 ಪಾಯಿಂಟ್ ಏನಿದೆಪ್ಪ ಅಂದ್ರೆ 36 ಇದೆ, ಇದನ್ನು ಬರ್ಕೋಬೇಕು. ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ 2610 ಇದೆ. ಓಕೆ, ಇದನ್ನು ಚೆಕ್ ಮಾಡೋದು ಮೊದಲ 2631 ಪಾಯಿಂಟ್ ಏನಿದೆಪ್ಪ ಅಂದ್ರೆ 75 ಇದೆ. 75 ಡಿವೈಡೆಡ್ ಬೈ ಕೂಡಿಸೋದಂದ್ರೆ ಕೂಡಿಸ್ಕೋಬೇಕು. ಕೂಡಿಸಿದಾಗ ಇಲ್ಲಿ ನೋಡ್ರಿ, 6 5 ಎಷ್ಟಪ್ಪ ಅಂದ್ರೆ 11, ಲಾಸ್ಟಿಗೆ 1 ಬರ್ಬೇಕು. ಯಾವುದೇ ಆಪ್ಷನ್ಸ್ ಒಳಗಡೆ ಒಂದಿಲ್ಲ, ಕೊನೆ ಆಪ್ಷನ್ಸ್ ಒಳಗಡೆ ಎಲ್ಲಿ ಒಂದಿಲ್ಲ, ಎಲ್ಲ ಕಡೆ ಜೀರೋ ಇದಾವೆ. ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಆನ್ಸರೇ ತಪ್ಪಾಗ್ತದೆ. ಬೇಕಾದ್ರೆ ನಾವು ಲೆಕ್ಕ ಮಾಡಿದಾಗ 7 3 10, 10 1 11, ಪಾಯಿಂಟ್ ಕೆಳಗಡೆ ಪಾಯಿಂಟ್, 5 2 ಎಷ್ಟಪ್ಪ ಅಂದ್ರೆ 7, 4 3 7, 6 2 8, 2 1 3, 2ಕ್ಕೆ 2, ಈ ಥರ ಬರಬೇಕಾದಂಥ ಆನ್ಸರ್. ಇಲ್ಲಿ ನೋಡ್ರಿ, 238 7 7 ಬಂದಿದೆ. ಪಾಯಿಂಟ್ 1, ಇದು 1 ಆಗ್ಬೇಕಾಗಿತ್ತು, ಬಟ್ ಅದೇನಾಗ್ಬಿಟ್ಟದಪ್ಪ ಅಂದ್ರೆ 0 ಆಗಿದೆ. 0 ಆದ ಸಲುವಾಗಿ ನಾವು ನಿಯರ್ ಬೈ ಆನ್ಸರ್ ಅಂದ್ರೆ ಇದೇ ಇರ್ತದೆ. ಈಗ ಇದನ್ನು ಡಿ not ನಾವು ಚೂಸ್ ಮಾಡಿದಾಗ ನಮಗೆ ಗ್ರೇಸ್ ಅಂತೂ ನಮ್ಗೆ ಸಿಗಬೇಕು. ಇಂಥವು ಏನಾದರೂ ಕ್ವಶನ್ಸ್ಗಳನ್ನು ಕ್ವಶನ್ ಪೇಪರ್ ಒಳಗಡೆ ಮೆನ್ಷನ್ ಮಾಡಿ ತಪ್ಪು ಮಾಡಿದ್ರಪ್ಪ ಅಂದ್ರೆ ನಿಮಗೆ ಒಂದು ಸರಿ ಉತ್ತರನ ಕೊಡ್ತಾನೆ, ಗ್ರೇಸ್ ಮಾರ್ಕ್ಸ್ ಅಂತ ಕರಿತೀವಿ. ಒಂದು ವೇಳೆ ಆಪ್ಷನ್ಸ್ಗಳು ಕರೆಕ್ಟ್ ಇದ್ದಪ್ಪ ಅಂದ್ರೆ ನಾರ್ಮಲ್ ಆಗಿ ನಮ್ಗೆ ಸರಿ ಉತ್ತರಗಳು ಸಿಗ್ತಿರ್ತವೆ. ಇದು ಒಂದು ಕ್ವಶನ್ ಪೇಪರ್ ಒಳಗಡೆ ನೋಡ್ರಿ, ಇದು ಒಂದು ಪ್ರಶ್ನೆ ಪತ್ರಿಕೆನೇ ಒಳಗಡೆ ಪ್ರಶ್ನೆ ಕ್ವಶನ್ಸ್ನ ಮಿಸ್ಟೇಕ್ ಮಾಡಿದ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಒಂದು ಪುಸ್ತಕದ ಬೆಲೆ 63 ರೂಪಾಯಿ 50 ಪೈಸೆ ಆದರೆ 19 ಪುಸ್ತಕಗಳ ಬೆಲೆ ಎಷ್ಟು? ಒಂದಕ್ಕಿಷ್ಟಂತೇಳಿ 19ಕ್ಕೆ 20ಕ್ಕೆ ಕೇಳಿದ್ನಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ಬೇಕಷ್ಟೇ. 63 ಪಾಯಿಂಟ್ ಎಷ್ಟಿದೆಯಪ್ಪ ಅಂದ್ರೆ 50 ಇದೆ, ಇಂಟು ಎಷ್ಟಿದೆಯಪ್ಪ ಅಂದ್ರೆ 19, 19 ಜೀರೋಲ್ಲೇ ಜೀರೋ, ಲಾಸ್ಟಿಗೆ ಎಲ್ಲ ಕಡೆ ಜೀರೋ ಇರಬೇಕು, ಎಲ್ಲ ಕಡೆ ಜೀರೋ ಇದೆ. 50 ಪೈಸೆ ಇರೋದ್ರಿಂದ 19 ಎಷ್ಟಪ್ಪ ಅಂದರೆ ಇಲ್ಲಿ ಎಷ್ಟಿದೆ? ಹತ್ತೊಂಬತ್ತು ಜೀರೋಲೆ ಜೀರೋ, ಹತ್ತೊಂಬತ್ತು ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ಎರಡು ಮೂವತ್ತೆಂಟು, ಹತ್ತೊಂಬತ್ತು ಮೂರು ಐವತ್ತೇಳು, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು, ಹತ್ತೊಂಬತ್ತೈದಲೆ ತೊಂಬತ್ತೈದು ಅಂತ ಹೇಳ್ತೀವಿ. ಹತ್ತೊಂಬತ್ತೈದಲೆ ತೊಂಬತ್ತೈದು. ನೆಕ್ಸ್ಟ್ ಪಾಯಿಂಟ್ ಕೆಳಗಡೆನೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಪಾಯಿಂಟ್ನ ಕೊಟ್ಬಿಟ್ರಿ. ಹತ್ತೊಂಬತ್ತೆರಡಲೆ ಮೂವತ್ತೆಂಟು, ಹತ್ತೊಂಬತ್ತು ಮೂರಲೆ ಐವತ್ತೇಳು, ಐವತ್ತೇಳು ಒಂದು ಒಂಬತ್ತನ್ನ ಕೂಡಿಸ್ರಿ. ಇಲ್ಲಿ ಮೂರು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಅರವತ್ತಾಯ್ತು. ಮ್ಯಾಗಿನ ದಿನ ಆರು, ಅರವತ್ತ ಆರು. ಹತ್ತೊಂಬತ್ತೈದಲೆ ತೊಂಬತ್ತೈದು, ಹತ್ತೊಂಬತ್ತಾರಲೆ ನೂರ ಹದಿನಾಲ್ಕು, ನೂರ ಹದಿನಾಲ್ಕಕ್ಕೆ ಒಂದು ಆರು ಕೂಡಿಸ್ರಿ, ಒಂದು ನೂರ ಇಪ್ಪತ್ತು. ಹನ್ನೆರಡು ನೂರ ಆರು ಪಾಯಿಂಟ್ ಐದು ಜೀರೋ ಬರಬೇಕು. ಹನ್ನೆರಡು ನೂರ ಆರು ಪಾಯಿಂಟ್ ಐದು ಜೀರೋ ಎಲ್ಲಿದೆ? ಆಪ್ಷನ್ಸ್ ಬಿದಾಗಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಏ ಸಾರಿ, ಹನ್ನೆರಡು ನೂರ ಅರವತ್ತೈತಲ್ಲ, ಸಾರಿ ಸಾರಿ, 1206.50 ಇದೆ. ಆಪ್ಷನ್ಸ್ ಸಿ ನೋಡ್ರಿ, ಸಿ ರೈಟ್ ಆನ್ಸರ್. ಯಾಕಪ್ಪ ಅಂದ್ರೆ ಎಷ್ಟು ಇಲ್ಲಿ ಬೋರ್ಡ್ ಮುಂದೆ ಪಟ್ಟಕನ ಆಪ್ಷನ್ಸ್ಗಳು ಅವೇ ಅನಿಸ್ಬಿಟ್ಟಿರ್ತವೆ. ಯಾಕಂದ್ರೆ ಫುಲ್ ಜೂಮ್ ಇರ್ತದಲ್ಲಿ ನೀವು ಸರಿಯಾದ ಆಪ್ಷನ್ಸ್ಗಳನ್ನು ನೋಡ್ಬೇಕು. ಎಷ್ಟೇ ನಾವು ಪರ್ಫೆಕ್ಟ್ ಇದ್ರೂ ಕೂಡ ಮಿಸ್ಟೇಕ್ಸ್ಗಳಾಗ್ತಿರ್ತವೆ. ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ಚೆಕ್ ಮಾಡಿ ನೀವು ಆನ್ಸರ್ಸ್ಗಳನ್ನು ಮಾಡಿರಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, 6 ಕಿಲೋಗ್ರಾಮ್ 300 ಗ್ರಾಮನ್ನು ಗ್ರಾಮ್ಗಳಲ್ಲಿ ಬರೀರಿ ಅಂತ ಹೇಳ್ತಾರೆ. 6 ಕಿಲೋಗ್ರಾಮ್, 1 ಕಿಲೋ ಅಂದ್ರೆ ಎಷ್ಟಪ್ಪ ಅಂದ್ರೆ 1000 ಗ್ರಾಮ್ ಅನ್ನೋದು ಗೊತ್ತಿದೆ. 6 ಕಿಲೋ ಅಂದ್ರೆ 6000 ಗ್ರಾಮ್ ಅನ್ನೋದು ತಲೆಗಿಟ್ಕೋಬೇಕು. ಮ್ಯಾಗ ಎಷ್ಟೈತಿ? 300 ಗ್ರಾಮ್. ಹಾಗಾದ್ರೆ 6000 ಪ್ಲಸ್ 300, ಟೋಟಲ್ ಆಗಿ 6300 ಆಯ್ತಾ? ಇಲ್ಲಿ 5100 ಐತಿ, ಇಲ್ಲಿ 1800 ಐತಿ, 6300. ಎಸ್, ಆಪ್ಷನ್ ಸಿ ಇದಾಗಿದೆ. ಪಟ್ಟ ನೋಡ್ರಿ, ಇಲ್ಲಿ 63,000 ಇದೆ, ಇದು ಆನ್ಸರ್ ಆಗಲ್ಲ. 6300 gram, options A is the right answer ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ ಸರ್. ಎಷ್ಟು ಈಸಿ ಅದಾವ ಇವೇ ಈಸಿ ಕ್ವಶನ್ಸ್ಗಳನ್ನೇ. 2022 ಕ್ವಶನ್ ಪೇಪರ್ ಇದು, ತೆಗೆದ ನೋಡ್ರಿ, 21, 22. ನೆಕ್ಸ್ಟ್, ಈ ವೃತ್ತದಲ್ಲಿ ತ್ರಿಜ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಾಳ ಸಿಂಪ್ಲೆಸ್ಟ್ ವೇ, ತ್ರಿಜ್ಯ ಯಾವುದು? ಇದ್ರ ಒಳಗಡೆ ಎ ಬಿ ಅಲ್ಲ. ಎ ಬಿ ಯಾಕಲ್ಲ ಅಂತ ಹೇಳ್ತೀನಿ. ಎ ಬಿ ಒಂದು ವ್ಯಾಸ, ಇದು ವೃತ್ತ ಕೇಂದ್ರ. ವೃತ್ತ ಕೇಂದ್ರದ ಮೂಲಕ ಹಾದು ಹೋದ ಅತಿ ದೊಡ್ಡ ಜಾನ ಅಥವಾ ತ್ರಿಜ್ಯವನ್ನು ನಾವು ವ್ಯಾಸ ಅಂತ ಹೇಳಿ ಕರಿತೀವಿ. ಹೀಗಾಗಿ ಎ ಬಿ ಅಲ್ಲ. ಓ ಎ, ಓ ಲಿಂತ್ರ ಏಕೆ, ಇದೊಂದು ತ್ರಿಜ್ಯ ಹೌದು. ಹಾಗಾದ್ರೆ ಓ ಎ ಏನಪ್ಪ ಅಂದ್ರೆ ಒಂದು ತ್ರಿಜ್ಯ ಅಂತ ಹೇಳಿ ಕರಿತೀವಿ. ಓ ಪಿ, ಓ ಪಿ ಇಲ್ಲಿ ಓ ಇದೆ, ಇಲ್ಲಿ ಪಿ ಇದೆ, ಇದು ತ್ರಿಜ್ಯ ಅನ್ಸ್ಕೊಳ್ಳಲ್ಲ. ಸಿ ಡಿ, ಸಿ ಡಿ ಏನಿದೆಪ್ಪ ಅಂದ್ರೆ ಇದು ಜ ಅಂತ ಅನ್ಸ್ಕೊಳ್ತದೆ. ಹೀಗಾಗಿ ಇದು ಕೂಡ ಅಲ್ಲ. ಓ ಎ ಒಂದು ತ್ರಿಜ್ಯ, ಓ ಬಿ ಒಂದು ತ್ರಿಜ್ಯ ಆಗ್ತದೆ ಬೇಕಾದ್ರೆ. ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂದ್ರೆ 3262ಕ್ಕೆ ಎಷ್ಟು ಸೇರಿಸಿದಾಗ 8420 21 ಆಗುತ್ತದೆ ಅಂತ ಕ್ವಶನ್ಸ್ ಇದೆ. ಈ ಥರ ಕ್ವಶನ್ಸ್ನ ಕೊಟ್ಟಾಗ ಇಲ್ಲಿ ನೋಡ್ರಿ, ಇಷ್ಟೈತೆ ನಂಬಲ್ಲಿ. ಈಗ ಎಷ್ಟನ್ನು ಸೇರಿಸಿದಾಗ ಎಷ್ಟಾಗುತ್ತದೆ? 8421 ಹಾಕೋದಂದ್ರೆ ದೊಡ್ಡ ಸಂಖ್ಯೆ ಒಳಗಡೆ ಸಣ್ಣ ಸಂಖ್ಯೆನ ಕಳೀರಿ. 8421ರ ಒಳಗಡೆ 3262ನ ಕಳೀರಿ. ಹನ್ನೊಂದರಾಗ ಎರಡು ಕಳೀರಿ, ಎಷ್ಟಪ್ಪ ಅಂದ್ರೆ ಒಂಬತ್ತು, ಒಂದು ಕೈಲ. ಲಾಸ್ಟ್ಗೆ ಒಂಬತ್ತು ಇರುವಂಥ ಆಪ್ಷನ್ಸು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಜೀರೋ ಇರುವುದರಿಂದ ಆಪ್ಷನ್ಸ್ನ ರಿಮೂವ್ ಮಾಡ್ಕೊತ ಬರ್ಬೇಕು. ನೆಕ್ಸ್ಟ್ ಆರು ಒಂದು ಏಳು ಆಯಿತು. ಹನ್ನೆರಡರ ಏಳು ಕಳೆದ್ರೆ ಐದು, ಒಂದು ಕೈಲ. ಐದು ಐವತ್ತೊಂಬತ್ತು ಲಾಸ್ಟಿಗೆ ಇರಬೇಕು. ಇಲ್ಲಿ 79 ಐತಿ, ಇದು ಆಪ್ಷನ್ಸ್ ಹೋಯ್ತು. ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡ್ಕೊತ ಬರ್ಬೇಕು. ಈಗ 2 1 3 ಆಯ್ತು, 4ರ 3 ಕಳೆದ್ರೆ 1, 159, 159 ಇರೋದು ಆಪ್ಷನ್ಸ್ ಎದಾಗ. 8ರ 3 ಕಳೆದ್ರೆ 5, 5159. ಆಪ್ಷನ್ಸ್ ಎಲ್ಲಿದೆ? C is the right answer. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಏನಿದೆಯಪ್ಪ ಅಂದರೆ ಇದೇ ಈ ಕ್ವಶನ್ಸ್ ಆಗಿದೆ ನೋಡ್ರಿ. ಈ ತ್ರಿಭುಜದ ಹೆಸರನ್ನು ತಿಳಿಸ್ರಿ. ನಾನು ಹೇಳಿದೆ ನಿನ್ನೆ ಸಮದ್ವಿಬಾಹು ತ್ರಿಭುಜದ ಮೇಲೆ ಒಂದು ಕ್ವಶನ್ಸ್ ಬಂದಿತ್ತು. ಇವತ್ತ ಯಾವ ಥರ ಈ ಥರ ಇತ್ತಪ್ಪ ಅಂದ್ರೆ ನಾವು ಏನನ್ನು ಗುರುತಿಸ್ಬೇಕು ಅಂತ ಹೇಳಿದ್ದೀನಿ. ಅಷ್ಟು ಹಿಂಗೆ ಸಮ ಚಿಹ್ನೆ ಕೊಟ್ಟಿದ್ನಪ್ಪ ಅಂದ್ರೆ ಈ ಬಾಹುಕ ಇದು ಸಮ ಇದೆ, ಇವೆರಡಕ್ಕೂ ಇವು ಏನಿದೆಪ್ಪ ಅಂದ್ರೆ ಸಮ ಇದೆ. ಹಾಗಾದರೆ ಮೂರೂ ಬಾಹುಗಳು ಸಮಚಿಹ್ನೆಯನ್ನು ಕೊಟ್ಟಿದ್ನಪ್ಪ ಅಂದ್ರೆ ಇದು ಸಮಬಾಹು ತ್ರಿಭುಜಕ್ಕೆ ಉದಾಹರಣೆ ಆಗ್ತದೆ. ಸಮಬಾಹು ತ್ರಿಭುಜ ಆಪ್ಷನ್ ಸಿ. ಅಸಮಬಾಹು ಅಂದ್ರೆ ಅದು ಸಂಬಂಧ ಇರಂಗಿಲ್ಲ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ಇವು ಎರಡು ಬಾಹುಗಳು ಸಮ ಇರ್ತವೆ, ಒಂದು ಬಾಹು ಸಮ ಇರುವುದಿಲ್ಲ. ಲಂಬಕೋನ ತ್ರಿಭುಜ ಅಂದ್ರೆ ನಿನ್ನೆ ನಾನು ಈ ಥರ ತೋರಿಸಿದ್ನಿ, ಅದು ಈ ಥರ ಚೌಕ ಅಲ್ಲಿ ನಮ್ಗೆ ಸೂಚಿಸ್ತಪ್ಪ ಅಂದ್ರೆ ಅದು ಲಂಬಕೋನ ತ್ರಿಭುಜ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡ್ರಿ, ಒಂದು ಕೂಡಿಸೋದು ಒಂದು ಕಳೆದು, ಒಂದು ಫಿಕ್ಸ್ ಇದು ಕ್ವಶನ್ಸ್ ಇದು. ಅದು ದಶಮಾಂಶ ಕೂಡಿಸೋದಾದ್ರೂ ಬರ್ಬೋದು ಅಥವಾ ನಾರ್ಮಲ್ ಕೂಡಿಸೋದಾದ್ರೂ ಬರ್ಬೋದು. ಇಲ್ಲಿ ಒಂದು ಸಂಖ್ಯೆ ಇದೆ, ಇದ್ರ ಒಳಗಡೆ ದೊಡ್ಡ ಸಂಖ್ಯೆ 3761. ಮೇಲೆ ಬರ್ಕೋರಿ 3761 ಪಾಯಿಂಟ್ ಎಷ್ಟಿದೆಯಪ್ಪ ಅಂದ್ರೆ 08 ಇದೆ. ನೆಕ್ಸ್ಟ್ ಅದ್ರ ಕೆಳಗಡೆ 2437 ಪಾಯಿಂಟ್ ಎಷ್ಟಿದೆಯಪ್ಪ ಅಂದ್ರೆ 24 ಇದೆ. ನೋಡ್ರಿ, 8ರ 4 ಕಳೆದ್ರೆ 4, ಕೊನೆಗೆ 4 ಇರಬೇಕು, ಎಲ್ಲ ಕಡೆ ಆಪ್ಷನ್ಸ್ದಾಗ 4 ಐತಿ. ಮ್ಯಾಗ 10 0 ಇದೆ, ಅದನ್ನು 10 ಅಂತ ತಿಳ್ಕೊಳ್ಳಿ. 10ರಾಗ 2 ಕಳೆದ್ರೆ 8, ಒಂದು ಕೈಲ ಪಾಯಿಂಟ್ ಕೆಳಗೆ ಪಾಯಿಂಟ್ 8 4 ಇರಬೇಕು. ಇಲ್ಲಿ 0 4 ಇದೆ ಹೋಯ್ತು, ಇಲ್ಲಿ 6 4 ಇದೆ, ಇದು ಹೋಯ್ತು, 8 4 8 4 ಎರಡು ಕಡೆ ಇದೆ. ನೆಕ್ಸ್ಟ್ ಚೆಕ್ ಮಾಡ್ಬೇಕು. ಈಗ 7 1 8 ಆಯಿತು, 11ರಾಗ 8 ಕಳೆದ್ರೆ 3, ಒಂದು ಕೈಲ ಲಾಸ್ಟ್ಗೆ 3 ಬರ್ಬೇಕು, ಇಲ್ಲಿ 3 ಇದೆ. ನೆಕ್ಸ್ಟ್ ಚೆಕ್ ಮಾಡ್ಕೋತಾ ಹೋಗ್ಬೇಕು. 3 1 4 ಆಯ್ತು, 6 4 ಕಳೆದ್ರೆ 2, 2 3 ಇರ್ಬೇಕು, 2 3 ಮತ್ತೆ ಇದೆ. 7 4 ಕಳೆದ್ರೆ 3, 3 ಇರ್ಬೇಕು. ನೆಕ್ಸ್ಟ್ 2ರಾಗ 3ರಾಗ 2 ಕಳೆದ್ರೆ 1. ಆಪ್ಷನ್ಸ್ ಎಲ್ಲಿದೆ ನೋಡ್ರಿ, ಆಪ್ಷನ್ ಸಿದಾಗಿದೆ ನೋಡ್ರಿ, 1323.84 ಅಂತಿದೆ. ಆಪ್ಷನ್ಸ್ ಸಿದಾಗ ರೈಟ್ ಆನ್ಸರ್ ಇದೆ. ಭಾಳ ಸಿಂಪ್ಲೆಸ್ಟ್ ವೇ ಕ್ವಶನ್ಸ್ಗಳು. ಇಷ್ಟು ಸಿಂಪಲ್ ಕ್ವಶನ್ಸ್ಗಳನ್ನ ಹೆಂಗೆ ಕೇಳ್ತಾನೆ ರೀ? ಹೇಳಿದಾನಲ್ಲ, ಅಫಿಷಿಯಲ್ ಕ್ವಶನ್ ಪೇಪರ್ನ ತೆಗೆದು ನೋಡ್ರಿ. ನೀವು ಯಾವುದೇ ಕೋಚಿಂಗ್ ಸೆಂಟರ್ದಾಗ ಹೋಗಿದ್ರಪ್ಪ ಅಂದ್ರೆ ಅಲ್ಲಿ ನಿಮ್ಮ ಕ್ವಶನ್ ಪೇಪರ್ಗಳನ್ನು ಕೊಟ್ಟಿರ್ತಿರ್ತಾರೆ. ಸರ್ 2022 ಕ್ವಶನ್ ಪೇಪರ್ ಹೇಳ್ರಿ ನಮಗೆ, 21 ಹೇಳ್ರಿ, ಕೇಳ್ರಿ ಅವ್ರಿಗೆ. ಇವೇ ಕ್ವಶನ್ಸ್ಗಳನ್ನ ಹೇಳಬೇಕು. ಇದಕ್ಕಪ್ಪ ಅಂದ್ರೆ ನಿಮ್ಗೆ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಡೌನ್ಲೋಡ್ ಮಾಡ್ಕೊಳ್ರಿ, ಸಿಗ್ತಾವೆ. ಅಥವಾ ಕ್ವಶನ್ ಬ್ಯಾಂಕ್ಗಳಿದಾವೆ, ಅವಕ್ಕೂ ತೊಗೊಳ್ರಿ. ಇವೇ ಕ್ವಶನ್ಸ್ಗಳಿದಾವೆ, ಇವನ್ನ ಸಿಂಪಲ್ ಆಗಿನೇ ಈ ಥರ ಬಿಡಿಸ್ಕೊತ ಹೋಗ್ಬೇಕು. ಒಂದು ಆಯತಾಕಾರದ ಆಟದ ಮೈದಾನದ ಉದ್ದ, ಒಂದು ಆಯತಾಕಾರದ ಆಟದ ಮೈದಾನದ ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ನೋಡ್ರಿ, ಉದ್ದ 180 ಮೀಟರ್ ಇದೆ ಮತ್ತು ಅಗಲ 110 ಮೀಟರ್ ಇದೆ. ಅದರ ಸುತ್ತಳತೆ ಏನು ಅಂತ, ಸುತ್ತಳತೆ ಅಂದ್ರೆ ಕೂಡಿಸ್ಬೇಕು ಅಂತ ಹೇಳಿದ್ದೀನಿ. ಹಾಗಾದ್ರೆ ಆಯತ ಸುತ್ತಳತೆ ಕಂಡುಹಿಡಿಬೇಕಪ್ಪ ಅಂದ್ರೆ ಎರಡು ಉದ್ದ ಪ್ಲಸ್ ಎರಡು ಅಗಲ ಸೂತ್ರ ಹಾಕೊಂಡು ಮಾಡಬೇಕು ಅಷ್ಟೇ. ಸೂತ್ರ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಯತಕ್ಕೆ ಎರಡು ಉದ್ದ ಇರ್ತವೆ, ಎರಡು ಅಗಲ ಇರ್ತಾವೆ ಅಂತ ಗೊತ್ತಿರ್ತದೆ. ಉದ್ದ ಎಷ್ಟೈತಿ ಇಲ್ಲಿ? 180 180 ಐತೆ, ಎರಡು ಕೂಡಿಸ್ಬಿಡ್ರಿ. 180 180 ಎರಡು ಕೂಡಿಸಿದಾಗ ಎಷ್ಟಾಯ್ತು? 18 18 18 36 ಆಯ್ತಾ, 0 360 ಆಯ್ತದೆ.
ಹೌದಾ? 360 ಆಗ್ತದೆ. ಇನ್ನು ಇದು ಏನಿದೆಯಪ್ಪ ಅಂದರೆ ಅಗಲ ಎಷ್ಟಿದೆ ನೋಡ್ರಿ, 110 110, 11 2 22 0 ಅಂದರೆ 220 ಆಯಿತು. ಹೌದಾ? 220 ಆಯಿತು. 0 0 6 2 8 3 2 ಎಷ್ಟಪ್ಪ ಅಂದ್ರೆ 5, 580 ಮೀಟರ್ ಇದರ ಸುತ್ತಳತೆ ಆಗಿರ್ತದೆ. ಒಂದು ಆಯತಾಕಾರದ ಸುತ್ತಳತೆ ಏನಾಗಿರ್ತದಪ್ಪ ಅಂದ್ರೆ 580 ಮೀಟರ್ ಆಗಿರ್ತದೆ. ಭಾಳ ಸಿಂಪಲ್ ಆಗಿ ಸರ್, ಮತ್ತು 2 ಉದ್ದ ಪ್ಲಸ್ 2 ಅಗಲ ಆಯತ ಸುತ್ತಳತೆ ನೀವು ಹಾಕಿ ಮಾಡಿದ್ರು ಅಷ್ಟೇ, 2 ಉದ್ದ ಪ್ಲಸ್ 2 ಅಗಲ, 2 ಇಂಟು ಉದ್ದ ಎಷ್ಟಿದೆ 180 ಇದೆ, ಅಗಲ ಎಷ್ಟಿದೆ 2 ಇದೆ, ಅಗಲ ಎಷ್ಟಿದೆಯಪ್ಪ ಅಂದ್ರೆ 110 ಇದೆ. 18 2 36, ಇದು 360 ಬಂತ, ಪ್ಲಸ್ 11 2 22, ಇದೊಂದು 0 ಇದೆ 0, 360 ಪ್ಲಸ್ 220 ಕೂಡಿಸಿದ್ರೆ 580 ಬಂತ. ನೀವು ಸೂತ್ರ ಹಾಕಿ ಮಾಡಿದ್ರು ಅಷ್ಟೇ, ವಿತೌಟ್ ಸೂತ್ರ ಮಾಡಿದ್ರು ಅಷ್ಟೇ ಆನ್ಸರ್ ಬರಲೇಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನೋಡ್ರಿ, ಚೌಕಾಕಾರದ ಒಂದು ಕೊಠಡಿಯ ಒಂದು ಬದಿಯ, ಚೌಕಾಕಾರದ ಕೊಠಡಿಯ ಒಂದು ಬದಿಯ ಉದ್ದ 12 ಮೀಟರ್ ಆದರೆ ಅದರ ವಿಸ್ತೀರ್ಣ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ನೋಡ್ರಿ, ವಿಸ್ತೀರ್ಣ ಅಂತ ಕೇಳಿದಾನೆ. ಇಲ್ಲಿ ಒಂದು ಕ್ವಶನ್ಸ್ನ ನಾವೇನು ಮಾಡೋದಪ್ಪ ಅಂದ್ರೆ ಆನ್ಸರ್ನ ತಪ್ಪನ್ನ ಕೇಳಿದಾನೆ. ಅಲ್ಲಿ ಸುತ್ತಳತೆ ಕೇಳಬೇಕಾಗಿತ್ತು ಅವರು, ಬಟ್ ಇಲ್ಲಿ ಏನು ಯೂಸ್ ಮಾಡ್ಯಾರಪ್ಪ ಅಂದ್ರೆ ವಿಸ್ತೀರ್ಣ ಅಂತ ಯೂಸ್ ಮಾಡ್ಯಾರ. ನೋಡ್ರಿ, ಇದೊಂದು ಚೌಕ, ಹೌದಾ? ಚೌಕಾಕಾರದ ಇದೊಂದು 12 ಅದತ್ತ, ಒಂದು ಉದ್ದ ಎಷ್ಟಿದೆಯಪ್ಪ ಅಂದ್ರೆ 12 ಮೀಟರ್ ಇದೆಯತ್ತ. 12 ಮೀಟರ್ ಉದ್ದ 12 ಮೀಟರ್ ಅದನ್ನೋದಾದ್ರೆ ಎಲ್ಲ ಬಾಹುಗಳೇನಾಗಿರ್ಬೇಕಪ್ಪ ಅಂದ್ರೆ 12 12 ಏನೇ ಇರ್ಬೇಕಾ? ಒಂದು ಚೌಕದ ಎಲ್ಲ ಬಾಹುಗಳು ಸಮನಾಗಿರ್ತವೆ. ಇದು ನಮ್ಗೆ ವಿಸ್ತೀರ್ಣ ಕೇಳಿದಾಗ ಇದನ್ನು 12 ಇರಬೇಕು, ಹೌದಾ? 12 12 12 12 ಎಷ್ಟಪ್ಪ ಅಂದ್ರೆ 12 ವರ್ಗ 144 ಚದರ್ ಮೀಟರ್ ಅದರ ಆನ್ಸರ್ ಆಗಿರ್ಬೇಕು, ಹೌದಾ? 144 ಚದರ್ ಮೀಟರ್ ಆನ್ಸರ್ ಆಗಿರ್ಬೇಕು. ಬಟ್ ಇಲ್ಲೆಲ್ಲದ 144 ಚದರ್ ಮೀಟರ್ ಆಪ್ಷನ್ಸೇ ಇಲ್ಲ. ಹಾಗಾದ್ರೆ ಇದು ಆನ್ಸರ್ ಏನು? ಇದು ಕ್ವಶನ್ಸ್ಗಳು, ಇವಕ್ಕನ್ನ ನಾವು ಕರೆಕ್ಷನ್ಸ್ ಮಾಡಿ ನಾವು ಆನ್ಸರ್ಸ್ಗಳನ್ನು ಹಾಕ್ಬೋದು, ಹಾಕಂಗಿಲ್ಲ. ಯಾಕೆ ಹಾಕಲಿಲ್ಲಪ್ಪ ಅಂದರೆ ನಿಮ್ಗೆ ಹಿಂಗೆ ಒಳಗೊಮ್ಮೆ ಕ್ವಶನ್ ಪೇಪರ್ದಾಗ ತಪ್ಪು ಬಂದಿರ್ತವೆ. ತಪ್ಪು ಬಂದಾಗ ನೀವೇನು ಮಾಡಕ್ಕಪ್ಪ ಅಂದ್ರೆ ಯಾವುದಾದ್ರೂ ಒಂದು ಆಪ್ಷನ್ಸ್ಗೆ ಚದರ್ ಮೀಟರ್ ಇದ್ದಿದ್ದಕ್ಕೆ ಇದಕ್ಕಾರ ಟಿಕ್ ಮಾಡಿರಿ, ಇದಕ್ಕಾರ ಟಿಕ್ ಮಾಡಿರಿ, ಟಿಕ್ ಮಾಡಿ ಬರ್ರಿ. ಟಿಕ್ ಮಾಡಿ ಬಂದ್ರಪ್ಪ ಅಂದ್ರೆ ನಿಮ್ಗೆ ಬೋನಸ್ ಅಂದರೆ ಗ್ರೇಸ್ ಅಂಕಗಳು ಏನಾಗ್ತವಪ್ಪ ಅಂದ್ರೆ ಸಿಗ್ತಾವೆ. ನೀವು ಇದನ್ನು ಬಿಟ್ಟು ಬರಬಾರ್ದು. ಬಿಟ್ಟು ಬಂದ್ರಪ್ಪ ಅಂದ್ರೆ ಬೋನಸ್ ಅಂಕಗಳು ಸಿಗಲ್ಲ, ಯಾಕಂದ್ರೆ ಅವ್ರು ತಪ್ಪು ಮಾಡಿರ್ತಾರೆ. ಹಿಂಗಾಗಿ ಎಲ್ಲರಿಗೂ ಒಂದು ಅಂಕಗಳನ್ನು ಕೊಡಲೇಬೇಕಾಗ್ತದೆ. ಹಾಗಾದ್ರೆ 144 ಚದರ್ ಸೆಂಟಿಮೀಟರ್ ಚದರ್ ಮೀಟರ್ ಇಲ್ಲ ಸರ್. ಹಾಗಾದರೆ ಇದನ್ನು ಏನು ಕೇಳಿದ್ರು? ಇದನ್ನು ಒಂದು ವೇಳೆ ಏನಾದರೂ ಸುತ್ತಳತೆ ಕೇಳಿದ ಅಂತ ತಿಳ್ಕೊ, ವಿಸ್ತೀರ್ಣ ಬೇಕಾಗಿಲ್ಲ ನಮ್ಗೆ, ಸುತ್ತಳತೆ ಕೇಳಿದ ಅಂತ ತಿಳ್ಕೊಳ್ಳಿ. ಇದೇ ಕ್ವಶನ್ಸ್, ಚೌಕಾಕಾರದ ಒಂದು ಕೊಠಡಿಯ ಬದಿಯ 12 ಮೀಟರ್ ಇದೆ, ಅದರ ಸುತ್ತಳತೆ ಎಷ್ಟು? ಹಾಗಾದ್ರೆ ಚೌಕಾಕಾರದ ಸುತ್ತಳತೆ ಎಷ್ಟು ಇರ್ತಪ್ಪ? ಒಂದು 12 ಇತ್ತಪ್ಪ ಅಂದ್ರೆ ಎಲ್ಲವೂ 12 ಇರ್ತವೆ. 12 ನಾಲ್ಕೇ ಎಷ್ಟಪ್ಪ ಅಂದ್ರೆ 48 ಅಂತೇಳಿ ಅಂಶದಾಗ 48 ಚದರ್ ಮೀಟರ್ ಆನ್ಸರ್ ಹಾಕಿದ್ರು ಕೂಡ ತಪ್ಪಾಗ್ಬಿಡ್ತದೆ.
ಸರ್ ಇದನ್ನು ತಪ್ಪಾಕಾಯ್ತು. ಅಲ್ಲಿ ಏನು ಕೇಳ್ಯಾರ? ಇಲ್ಲಿ ಮೀಟರ್ದಾಗ ಅಂತ ಕೇಳ್ಯಾರ. ಮೀಟರ್ ಸುತ್ತಳತೆನೂ ಕೂಡ 48 ಮೀಟರ್ದಾಗೆ ಇರಬೇಕು. ಸುತ್ತಳತೆ ಕೇಳಿದಾಗ ಇಲ್ಲಿ ಮೀಟರ್ದಾಗ ಕೇಳಿದ ತಿಳ್ಕೊ, ಇಲ್ಲಿ ಮೀಟರ್ದಾಗೆ ಇರಬೇಕು. ಬಟ್ ಇಲ್ಲಿ 48 ಚದರ ಮೀಟರ್ ಇದೆ. ಚದರ ಮೀಟರ್ನ ವಿಸ್ತೀರ್ಣದ ಮಾನ ಚದರ ಮಾನದಾಗ ಅಳಿತೀವಿ. ಹೀಗಾಗಿ ಇದು ಕೂಡ ತಪ್ಪಾಗ್ತದೆ. ಯಾವುದೇ ಥರ ಕ್ಯಾಲ್ಕುಲೇಷನ್ಸ್ ಮಾಡಿದಾಗ ಕೂಡ ಇದು ಆನ್ಸರ್ ತಪ್ಪಾಗ್ತದೆ. ನಾ ಇಲ್ಲಿ ಏನು ಹೇಳಿದಲ್ಲ ಇವು ರೈಟ್ ಆನ್ಸರ್ ಆಗಿರ್ತವೆ. ಇದನ್ನು ಕ್ಲಾರಿಫಿಕೇಷನ್ಸ್ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ನಿಮ್ಗೆ ಸಿಂಪ್ಲೆಸ್ಟ್ ಆಗಿ ಕ್ಲಾರಿಫಿಕೇಷನ್ಸ್ನ ಕೊಟ್ಟು ಆನ್ಸರ್ಸ್ಗಳನ್ನ ಹೇಳ್ತಿರ್ತೀವಿ. ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಶೇರ್ ಮಾಡಿರಿ ನಾವು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಕ್ವಶನ್ಸ್ ಈ ಥರ ಇದೆ. ಒಂದು ಶರ್ಟ್ ಹೊಲಿಯಲು 2 ಮೀಟರ್ 80 ಸೆಂಟಿಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ 12 ಶರ್ಟ್ಗಳನ್ನು ಹೊಲಿಯಲು ಬೇಕಾಗುವ ಒಟ್ಟು ಬಟ್ಟೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ. ಇದನ್ನು ನಿಮ್ಗೆ ಇಲ್ಲಿ 32 ಮೀಟರ್ ಇದು ಲೆಕ್ಕ ಮಾಡಕ್ಕೆ ಬರ್ಲಿಕ್ಕಪ್ಪ ಅಂದ್ರೆ ಮೀಟ್ರನ್ನ ಮೊದಲ ಟೋಟಲ್ ಆಗಲಿ 2 ಮೀಟರ್ 80 ಸೆಂಟಿಮೀಟರ್ ಇದೆ. 2 ಮೀಟರ್ 80 ಸೆಂಟಿಮೀಟ್ರಪ್ಪ ಅಂದ್ರೆ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್, 2 ಮೀಟರ್ ಅಂದ್ರೆ 200 ಪ್ಲಸ್ 80 ಅಂದ್ರೆ ಟೋಟಲ್ ಆಗಿ 280 ಸೆಂಟಿಮೀಟರ್ ಬಟ್ಟೆ ಆಯ್ತದು. ಹಾಗಾದ್ರೆ ಅದೇ ಅಳತೆ 12 ಶರ್ಟ್ಗಳನ್ನು ಹೊಲಿಬೇಕಾಗ್ಯದ. 12 ಶರ್ಟ್ಗಳು ಹೊಲಿಬೇಕಪ್ಪ ಅಂದ್ರೆ 12ಲೆ ಮಲ್ಟಿವಿಷನ್ಸ್ನ ಮಾಡಿರ್ಬೇಕು. 12 0 0, 12 8 ಎಷ್ಟಪ್ಪ ಅಂದ್ರೆ 96, 12 7 24, 24 1 9 ಕೂಡಿಸ್ರಿ. 24ಕ್ಕೆ 6 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 30 ಆಯಿತು. ಮ್ಯಾಗಿನ 3 33, ಹೌದಾ? 33 ಆಯಿತು. ನೀವೇನು ಮಾಡ್ಬೇಕು ಅವಾಗ? 1 ಮೀಟ್ರ್ ಅಂದ್ರೆ ಎಷ್ಟು? 100 ಸೆಂಟಿಮೀಟ್ರ್. ಹಾಗಾದ್ರೆ 100 ಸ್ಥಾನಕ್ಕೆ ಒಂದು ಪಾಯಿಂಟ್ ಇಟ್ಬಿಡ್ರಿ, ಬಿಡಿ 10, 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಬಿಡ್ರಿ. 33 ಮೀಟರ್ 60 ಸೆಂಟಿಮೀಟರ್ ಆಗ್ಬಿಡ್ತದೆ. ಹಾಗಾದರೆ 33 ಮೀಟರ್ 60 ಸೆಂಟಿಮೀಟರ್ ಎಲ್ಲಿದೆ ಆಪ್ಷನ್ಸು? ಇಲ್ಲಿ 32 ಅದ, 30 ಅದ, 34 ಅದ, ಹೋಯ್ತು options. Options A right answer. 33 metre 60 centimetre ಒಟ್ಟು ಬಟ್ಟೆ ಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಮಲ್ಟಿಪ್ಲಿಕೇಶನ್ಸ್ನ ಕೇಳಿದಾನೆ ವಿತ್ತು ದಶಮಾಂಶ ಒಳಗಡೆ ಕೇಳಿದಾನೆ. ಏನಿಲ್ಲ, ದಶಮಾಂಶ ಇದ್ದಾಗಾರ ಕೇಳಿ ಏನಾರು ಕೇಳೋರು ನಾವು ಈಸಿಯಾಗಿ ಲೆಕ್ಕಗಳನ್ನು ಮಾಡ್ಕೊಂಬಿಡ್ಬೇಕು. 3 2 4 1 ಇದೆ, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಬಿಡ್ರಿ. 4.3 ಇದೆ ಅಂತ ತಿಳ್ಕೊಡ್ರಿ, ಅಥವಾ ಪಾಯಿಂಟ್ ಇಲ್ಲ ಅಂತ ಬಿಟ್ಬಿಡ್ರಿ. ಮೂರಲ್ಲೇ ಮಾಡಿರಿ ಫಸ್ಟ್. 3 1 3, 3 4 ಎಷ್ಟಪ್ಪ ಅಂದ್ರೆ 12, 3 2 6, 6 1 7, 3 3 9. ಪ್ಲಸ್ನ ಹಾಕ್ತೀರಿ. 4 1 4, 4 4 16, 1 ಕೈಲ 4 2 8, 8 1 9, 4 3 12. ಓಕೆ, ಕೂಡಿಸ್ರಿ ಈಗ. 3 3 2 4 6, 6 6 12 1 13, 9 1 10 1 19, 2 1 3 1. ಹೌದಾ? ಹಾಗಾದರೆ ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಇಲ್ಲೊಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಬಂದಂಥ ಆನ್ಸರ್ಗೆ ನೀನು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ನ ಕೊಡ್ಕೋಬೇಕು. ಹಾಗಾದರೆ ಎಷ್ಟು ಬರ್ತದಪ್ಪ ಅಂದ್ರೆ 1393.63, 1393.63 ಆಪ್ಷನ್ ಸಿದಾಗಿದೆ ನೋಡ್ರಿ.
ಹೌದಾ? 1393.63 ಆಪ್ಷನ್ ಸಿದಾಗಿದೆ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಎಷ್ಟು ಡಿಜಿಟ್ ಬಿಟ್ಟು ಪಾಯಿಂಟ್ ಇರ್ತಾನೋ ನೀವು ಅಷ್ಟೇ ಡಿಜಿಟ್ ಬಿಟ್ಟು ಪಾಯಿಂಟ್ ಇಡಬೇಕು ಬಂದಂಥ ಆನ್ಸರ್ಗೆ. ನೆಕ್ಸ್ಟ್ ಇಂಥ ಕ್ವಶನ್ಸ್ ಅಂತೂ ಇದು ಭಾಳ ಸಿಂಪ್ಲೆಸ್ಟ್ ವೇ. ಇವಕ್ಕೂರ್ನ ದಶಮಾಂಶದಾಗ ಬರೀದು, ದಶಮಾಂಶ ಇದ್ದಿದ್ದು ಭಿನ್ನರಾಶಿ ಬರೀದು, ಭಿನ್ನರಾಶಿ ಇದ್ದಿದ್ದು ಶೇಕಡಾಕ್ ಬರೀದು, ಎಲ್ಲವಕ್ಕೂ ಚಾಪ್ಟರ್ ವೈಸ್ನ ಹೇಳಿದ್ದೀನಿ. ಕೊಟ್ಟಂಥ ಸಂಖ್ಯೆ ಏನಿರ್ತದ ಅದನ್ನು ಹೊಳ್ಳಿ ಬರ್ಕೊಂಬಿಡ್ಬೇಕು. ಇಲ್ಲಿ ಬರ್ಕೊಂಡು ಕೆಳಗಡೆ ಏನಿದೆ 100 ಇದೆ, 100 ಸ್ಥಾನಕ್ಕೆ ಪಾಯಿಂಟ್ ಇಡ್ರಿ. ಬಿಡಿ 10, 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಟರೆ 14.61 ಇದರ ಆನ್ಸರ್ ರೈಟ್ ಆನ್ಸರ್ ಆಗ್ತದೆ. ಎಲ್ಲಿದೆ? ಆಪ್ಷನ್ಸ್ ಡಿ ಇದಾಗಿದೆ. D is the right answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಬ್ಬ ವ್ಯಾಪಾರಿ ಬಳಿ 68 ಕೆಜಿ 250 ಗ್ರಾಮ್, ಇದು ಫುಲ್ ಕ್ವಶನ್ಸ್ ಇದೆ ನೋಡ್ರಿ. ಆಪ್ಷನ್ಸ್ ಏನು ಬರ್ತೈತಿ ನಾವು ಮೊದಲು ಲೆಕ್ಕ ಮಾಡೋಣ ಕ್ವಶನ್ಸ್ನ. ಒಬ್ಬ ವ್ಯಾಪಾರಿಯ ಬಳಿ 68 ಕೆಜಿ 250 ಗ್ರಾಮ್ ಗೋಧಿ ಇರುತ್ತದೆ. ಅದರಲ್ಲಿ ಒಬ್ಬ ಗ್ರಾಹಕನಿಗೆ 15 ಕೆಜಿ 250 ಗ್ರಾಮ್ ಮಾರ್ತಾನೆ ಮತ್ತು ಇನ್ನೊಬ್ಬ ಗ್ರಾಹಕನಿಗೆ 13 ಕೆಜಿ 500 ಗ್ರಾಮ್ ಮಾರ್ತಾನೆ. ಹಾಗಾದರೆ ವ್ಯಾಪಾರಿ ಬಳಿ ಉಳಿದಿರುವ ಗೋಧಿಯ ಪ್ರಮಾಣ ಎಷ್ಟು? ಟೋಟಲ್ ಅವನ ಬಳಿ ಎಷ್ಟಿತ್ತಪ್ಪ ಅಂದ್ರೆ 68 ಕೆಜಿ 250 ಗ್ರಾಮ್ ಗೋಧಿತ್ತು. ಅದ್ರಾಗ ಒಬ್ಬಂಗೆ ಮಾರ್ತಾನತ್ತ, ಒಬ್ಬಂಗ ಇನ್ನೊಬ್ಬಂಗೆ ಮಾರಿದನ್ನ ಸಪ್ರೇಟಾಗಿ ಕೂಡಿಸ್ಕೊರೋದನ್ನ. ಒಬ್ಬಂಗೆ ಎಷ್ಟು ಮಾರ್ತಾನೆ ನೋಡ್ರಿ, 15 ಕೆಜಿ 250 ಗ್ರಾಮ್ ಒಬ್ಬಂಗೆ ಮಾರ್ತಾನೆ. ಇನ್ನೊಬ್ಬಂಗೆ ಎಷ್ಟು ಮಾರ್ತಾನೆ ನೋಡ್ರಿ, 13 ಕೆಜಿ 500 ಗ್ರಾಮ್ ಒಬ್ಬಂಗೆ ಮಾರ್ತಾನೆ. 13 ಕೆಜಿ 500 ಗ್ರಾಮ್ನ ಒಬ್ಬಂಗೆ ಮಾರ್ತಾನೆ. ಗ್ರಾಮ್ನ ಕೂಡಿಸ್ರಿ, ಐದಕ್ಕೆ ಐದು, ಐದು ಎರಡು ಎಷ್ಟಪ್ಪ ಅಂದ್ರೆ 750 ಗ್ರಾಮ, ಐದು ಮೂರು ಎಂಟು, ಒಂದು ಒಂದು ಎರಡು, ಹೌದಾ? 1 1 2, 28 ಕೆಜಿ 750 ಗ್ರಾಮನ ಏನು ಮಾಡ್ತಾನಪ್ಪ ಅಂದ್ರೆ ಒಟ್ಟು ಅವ ಮಾರಿದ್ದಾಯ್ತು. ಹಾಗಾದರೆ ಇಷ್ಟು ಮಾರಿದ್ರ ಅವನ ಬಳಿ ಇಷ್ಟಿತ್ತು, 68 ಕೆಜಿ 250 ಗ್ರಾಮ್ ಇತ್ತು, ಎಷ್ಟು ಉಳೀತು ಅಂತೇಳಿ ಅದನ್ನು ಇಲ್ಲಿ ತೊಗೊಂಬಂದು ಇದರ ಕಳಿಬೇಕು. 28 750 ಗ್ರಾಮ ಇಷ್ಟು ಮಾರ್ಯಾನ, ಇದ್ರ ಇಷ್ಟು ಐತೆ ಅವನ ಬಳಿ, ಎಷ್ಟು ಉಳಿತು ಅನ್ನೋಕೆ ಕಳೆದು ಬಿಡ್ರಿ. 0ಕ್ಕೆ 0, ಐದರಾಗ ಐದು ಕಳೆದ್ರೆ 0, ಹನ್ನೆರಡರಾಗ ಏಳು ಕಳೆದ್ರೆ ಐದು, ಒಂದು ಕೈಲ ಇದನ್ನು ಈ ಸೈಡ್ ಕಳಿಸ್ಬೇಕು. ನೆಕ್ಸ್ಟ್ ನೋಡ್ರಿ, 8 1 9 ಆಯಿತು, ಹದಿನೆಂಟರಾಗ ಒಂಬತ್ತು ಕಳೆದ್ರೆ ಒಂಬತ್ತು, ಒಂದು ಕೈಲ, 2 1 3 ಆಯಿತು, ಆರ ಮೂರು ಕಳೆದ್ರೆ ಮೂರು, 39 ಕೆಜಿ 500 ಗ್ರಾಮ ಎಲ್ಲಿರ್ತೈತಿ ಅದು ರೈಟ್ ಆನ್ಸರ್ ಆಗ್ತದೆ. 39 ಕೆಜಿ 500 ಗ್ರಾಮ ಆಪ್ಷನ್ಸ್ ಬಿದಾಗೆ ನಮ್ಗೆ ಅನ್ಸಾತದ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಮೊದಲು ಕ್ವಶನ್ಸ್ ಏನು ಕೇಳ್ತಾನೆ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಬಿಡ್ಸಾಕ ಈಸಿಯಾಗಿ ಗೊತ್ತಾಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನೆ ನೋಡ್ಕೊತ ಬರೋಣ್ರಿ. ಡಿವೈಡೆಡ್ ಬೈನ ಇಲ್ಲಿ ಭಾಳ ಸಿಂಪ್ಲೆಸ್ಟ್ ಕೇಳಿದಾನೆ. ಇವಕ್ಕೆಲ್ಲ ಭಾಗಾಕಾರ, ಗುಣಾಕಾರ, ಭಾಗಾಕಾರ, ಕೂಡ್ಸೋದು ಕಳೆದು, ದಶಮಾಂಶ ಕೂಡ್ಸೋದು ಕಳೆದು, ದಶಮಾಂಶ ಗುಣಾಕಾರ ಭಾಗಾಕಾರ ಇವೆಲ್ಲ ಬಂದು ಅಂದ್ರೆ ಈಸಿಯಾಗಿ ಪಾಸ್ ಆಗ್ಬೋದು ಮೊರಾರ್ಜಿ ದೇಸಾಯಿನ. ಇಲ್ಲಿ ನೋಡ್ರಿ, 17ರಲ್ಲೇ ಭಾಗಾಕಾರ ಮಾಡ್ರಿ ಅಂತ ಹೇಳ್ತಾರೆ ಅವ್ರು. ಭಾಗಾಕಾರ ಮಾಡಿದಾಗ ನೋಡ್ರಿ 136, 17 ಮಗ್ಗಿ ಬರ್ಬೇಕು ನೀವು ಫಸ್ಟಿಗೆ. 17 ಒಂಬತ್ತಲೇ, ಹೌದಾ? ಸಾರಿ, ಹದಿನೇಳು, ಹದಿನೇಳು, ಹದಿನೇಳು ಒಂಬತ್ತಲೇ ಎಷ್ಟಪ್ಪ ಅಂದರೆ ಜಾಸ್ತಿ ಆಗ್ತದೆ, 153 ಆಗ್ತದೆ. ಹದಿನೇಳು ಎಂಟು, ಹದಿನೇಳು ಎಂಟ್ಲೆ ಎಷ್ಟಪ್ಪ ಅಂದ್ರೆ 136, ಹದಿನೇಳು ಎಂಟ್ಲೆ 36. ಹಾಗಾದ್ರೆ ಜೀರೋ ಜೀರೋ, ಈ ಜೀರೋನ ಇಲ್ಲಿ ಕೆಳಗಿಳಿಸಿ ಈ ಜೀರೋನ ಇಲ್ಲಿ ಕೊಡಬೇಕು, 80 ಬರ್ತದೆ. 80 is the right answer ಆಗ್ತದೆ. ಹದಿನೇಳು ಎಂಟ್ಲೆ 136 ಟೋಟಲ್. ಆ ಜೀರೋನ ಕೆಳಗಿಳಿಸಿದ್ರಪ್ಪ ಅಂದ್ರೆ ಜೀರೋನಲ್ಲಿ ನೀವು ಕೊಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಇನ್ನು ಕೆಳಗಿನವುಗಳಲ್ಲಿ ಸರಳ ಕೋನ ಯಾವುದು ಅಂತ ಕ್ವಶನ್ಸ್ ಇದೆ. ಕೋನಗಳ ಮೇಲೆ ಒಂದು ಕ್ವಶನ್ಸ್ ಫಿಕ್ಸ್ನ ಕೇಳ್ತಿರ್ತಾನೆ ಅಂತ ಹೇಳಿದ್ದೀನಿ. ಮತ್ತೆ ಈ ಕ್ವಶನ್ ಪೇಪರ್, ಎಲ್ಲ ಕ್ವಶನ್ ಪೇಪರ್ದಾಗ ಕೋನಗಳ ಮೇಲೆ ಕ್ವಶನ್ಸ್ ಬಂದೇ ಬಂದಿದ್ದಾವೆ. 65 ಡಿಗ್ರಿ ಇದು ಆಪ್ಷನ್ಸ್ ಆಗಲ್ಲ. ಯಾಕೆ? 65 ಡಿಗ್ರಿ ಇದು 90 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇದು ಲಘು ಕೋನ ಅಂತ ಕರಿತೀವಿ, ಇದು ಆಗಲ್ಲ. ಇನ್ನು 180 degree, yes, options B right answer ಆಗ್ತದೆ. ಸರಳ ಕೋನ ಸ್ಟ್ರೇಟ್ ಅಂತ ಕರಿತೀವಿ. ಈ ಥರ ಅಥವಾ ಈ ಥರ ಇತ್ತಪ್ಪ ಅಂದ್ರೆ, ಸ್ಟ್ರೇಟ್ ಇತ್ತಪ್ಪ ಅಂದ್ರೆ ಇದು ಸರಳ ಕೋನ. ಇನ್ನು 90 ಡಿಗ್ರಿ ಇತ್ತಪ್ಪ ಅಂದ್ರೆ ಇದು ಲಂಬ ಕೋನ ಆಗ್ತದೆ. 210ಪ್ಪ ಅಂದ್ರೆ ನೋಡ್ರಿ, ಇದು ನಾವೇನಂತ ಕರಿತೀವಪ್ಪ ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ, 90 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ನಾವು ಯಾವ ಕೋನ ಅಂತ ಕರಿತೀವಪ್ಪ ಅಂದ್ರೆ ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ಹೌದಾ? ಈ ಥರ ಕ್ವಶನ್ಸ್ಗಳನ್ನು ಕೇಳಿದಾಗ ನಾವು ಆನ್ಸರ್ಸ್ಗಳನ್ನು ಮಾಡ್ಕೋತಾ ಬರ್ರಿ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಭಿನ್ನರಾಶಿ ಈ ಥರ ಚಿತ್ರದ ಮೇಲೆ ಒಂದು ಕ್ವಶನ್ಸ್ ಕೇಳ್ತಿರ್ತಾನೆ. ಭಿನ್ನರಾಶಿ ಅಲ್ಲಿ ಬರೆಯಿರಿ ಅಂತೇಳಿ ಕೊಟ್ಟಾಗ ಟೋಟಲ್ ಎಷ್ಟು ಭಾಗಗಳಿರ್ತವೆ ಅದನ್ನು ಛೇದದಲ್ಲಿ ಬರೀಬೇಕಂತ ಹೇಳಿದೀನಿ. ಛೇದದಲ್ಲಿ ಯಾವ ಥರ ಬರೀಬೇಕಪ್ಪ ಅಂತ ಟೋಟಲ್ ಎಷ್ಟಿದಾವೆ ನೋಡ್ರಿ, 1 2 3 4 5 6 7 8, ಟೋಟಲ್ 8 ಇದಾವೆ. 8ರಾಗ ಎಷ್ಟು ಭಾಗ ಬಣ್ಣ ಬಳಿದಿದ್ದಾರಪ್ಪ ಅಂದ್ರೆ ಒಂದು ಭಾಗ, ಹೀಗಾಗಿ ಎಂಟನೆಯ ಒಂದು. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಒಂದು ವಸ್ತು ಪ್ರದರ್ಶನವನ್ನ 10/9/2012ರಿಂದ 7/10/2012ರವರೆಗೆ ನಡೆಸಲಾಯಿತು. ನೆಕ್ಸ್ಟ್ ವಸ್ತು ಪ್ರದರ್ಶನ ನಡೆದ ದಿನಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, 10/9/2012 ಸ್ಟಾರ್ಟ್ ಆಗಿದ್ದು 10ರಲಿಂತ ಸ್ಟಾರ್ಟ್ ಆಗ್ಯದ, 10/9/2012ರಿಂದ ಸ್ಟಾರ್ಟ್ ಆಗ್ಯದ. ಅದು ಎಷ್ಟನೇ ತಾರೀಕಿಗೆ ಎಂಡ್ ಆಗ್ಯದ ನೋಡ್ರಿ, 7/10/2012ರವರೆಗೆ ನಡೆಸಲಾಯಿತು. ನೋಡ್ರಿ, 9ನೇ ತಿಂಗಳ ಯಾವುದು? ಈ ಥರ ನಿಮ್ಮ ತಿಂಗಳುಗಳನ್ನ ಎಷ್ಟು ತಿಂಗಳ ಒಳಗಡೆ ಎಷ್ಟೆಷ್ಟು ದಿನ ಇರ್ತಾವಪ್ಪ ಅಂದ್ರೆ ನಿಮ್ಮ ಮುಷ್ಟಿ ಮಾಡಿ ಈ ಥರ ತಿಂಗಳುಗಳು ಗೊತ್ತಿರಬೇಕು. ಜನವರಿ 1, February 2, March, April, May, June 6ನೇ ತಿಂಗಳ, ಜುಲೈ 7, ಜುಲೈ ಆಗನ ಹೊಳ್ಳಿ ಆಗಸ್ಟ್ ಇಲ್ಲಿಗೆ ಬರಬೇಕು. ಜುಲೈ ಆಗನ ಆಗಸ್ಟ್, ಆಗಸ್ಟ್ ಅಂದರೆ ಇದು 7 ಆಯಿತು, 8, ಆಗಸ್ಟ್ ಆಗನ ಸೆಪ್ಟೆಂಬರ್, ಆಗಸ್ಟ್ ಆಗನ ಸೆಪ್ಟೆಂಬರ್. ಸೆಪ್ಟೆಂಬರ್ ಎಷ್ಟು ಇರ್ತಾವಪ್ಪ ಅಂದ್ರೆ 30 ದಿನ ಇರ್ತವೆ. ಸೆಪ್ಟೆಂಬರ್ದಾಗ ಎಷ್ಟು ದಿನ ಇರ್ತಾವೆ? 30 ದಿನದಾಗ. ಆಲ್ರೆಡಿ ಎಷ್ಟು ದಿನ ಮುಗಿದು ಹೋಗ್ಯಾವ ಇಲ್ಲಿ? 10ನೇ ತಾರೀಕಿಗೆ ಸ್ಟಾರ್ಟ್ ಆಗಿಬಿಟ್ಟದು. 10ನೇ ತಾರೀಕಿಗೆ ಸ್ಟಾರ್ಟ್ ಆಗ್ಯಾವ ಅಂದ್ರೆ ಇನ್ನೂ ಎಷ್ಟು ದಿನ ಉಳಿತಿಲ್ಲಿ? 20 ದಿನ ಉಳಿತಾ, 20 ದಿನ ಪ್ಲಸ್ 20 ದಿನ ಪ್ಲಸ್ ಇದು 7 ದಿನ, 7 ದಿನ ಟೋಟಲ್ ಕೂಡಿಸಿದ್ರೆ ಎಷ್ಟಾಯ್ತಿದು? 27 ದಿನ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನಾವು ಆನ್ಸರ್ಸ್ನ ಹಾಕ್ಬೇಕಾಗ್ತದೆ. ಬಟ್ ನಾವೇನು ಮಾಡಿಬಿಟ್ಟೆವಪ್ಪ ಅಂದ್ರೆ ಇಲ್ಲಿ 10ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ, 10ನೇ ತಾರೀಕಿಲಿಂದ ಆರಂಭ ಆಗ್ಯದಪ್ಪ ಅಂದ್ರೆ ಅದನ್ನು ಒಂದಿನ ಕೌಂಟ್ ಮಾಡ್ಬೇಕಾಗ್ತದೆ. ಟೋಟಲ್ ಆಗಿ 28 ಡೇಸ್ನ ನಾವು ಇದಕ್ಕೆ ಏನು ಮಾಡಕಪ್ಪ ಅಂದ್ರೆ ಆನ್ಸರ್ನ ಹಾಕ್ಬೇಕಾಗ್ತದೆ. ಪ್ರದರ್ಶನ ನಡೆದ ದಿನಗಳ ಸಂಖ್ಯೆ 10ನೇ ತಾರೀಕಿಲಿಂದ ಆರಂಭ ಆಗ್ಯದ. ನಾವು 10ನೇ ತಾರೀಕು ಬಿಟ್ಟೇವಿ, 20 ದಿನ ಸಿಕ್ಕು ನನಗೆ, ಹೌದಾ? 20 ದಿನ ಸಿಕ್ಕು ಪ್ಲಸ್ ಇದು 7ನೇ ತಾರೀಕಿಗೆ ತನಕ ನಡೀತು. ಆ 7 ದಿನ ಕೂಡಿಸಿದಾಗ 27 ದಿನ ಆಯಿತು. ಅದು ಆರಂಭ ಆಗಿದ್ದು 10ನೇ ತಾರೀಕಿನ ನಂತರ. 10ನೇ ತಾರೀಕಿನ ನಂತರ ಅಂತೇಳಿ ಬಂದಿತ್ತಪ್ಪ ಅಂದ್ರೆ ನಾವು ಆನ್ಸರ್ ಮಾಡ್ತಿದ್ದೀವಿ 27 ದಿನ. 10ನೇ ತಾರೀಕಿನ ರಿಂದನೇ ಅಂತ ಕೊಟ್ಟಿದ್ದಾರೆ. ರಿಂದ ಅಂತ ಬಂದಾಗ ಅದನ್ನು ನಮಗಲ್ಲಿ ಕೌಂಟ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ಆಕೃತಿಯನ್ನು ಹೆಸರಿಸ್ರಿ ಅಂತ ಕ್ವಶನ್ಸ್ನ ಕೇಳಿದರೆ ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್. ಇದ್ರ ಒಳಗಡೆ ಯಾವುದು ಆಕೃತಿ ಅಂತ ಕೊಟ್ಟಾಗ ಇದು ವೃತ್ತ ಅಂತೂ ಅಲ್ಲ, ಚೌಕಗತ್ಲೆ ಕಾಣಿಸತ್ತ, ಇದು ಚೌಕ ಅಲ್ಲ, ಇದು ಸಿಲಿಂಡರ್ನು ಅಲ್ಲ, ಇದು ಹಾಗಾದ್ರೆ ಇದು ಯಾವುದಪ್ಪ ಅಂದ್ರೆ ಶಂಕು ಅಂತ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಆಯತಘನದಲ್ಲಿನ ಮುಖಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ನೋಡ್ರಿ, ಆಯತಘನ ಆಗಲಿ ಚೌಕಘನದಲ್ಲಿ ಮುಖಗಳ ಸಂಖ್ಯೆ ಕೇಳಿದಾಗ ಎಷ್ಟು ಹಾಕ್ಬೇಕಂತ ಹೇಳಿದೀನಿ. ಮುಖಗಳ ಸಂಖ್ಯೆ ಕೇಳಿದಾಗ 6 ಅಂತ ಹಾಕ್ರಿ, ಅಂಚುಗಳ ಸಂಖ್ಯೆ ಕೇಳಿದಾಗ 12 ಹಾಕ್ರಿ, ಶೃಂಗಗಳ ಸಂಖ್ಯೆ ಕೇಳಿದಾಗ 8 ಹಾಕ್ರಿ ಅಂತೇಳಿ ನಾವು ಹೇಳಿದ್ದೀನಿ. ಇನ್ನು ಕೊನೆಯ ಪ್ರಶ್ನೆ ಏನು ಕೇಳಿದಾನಪ್ಪ ಅಂದರೆ ಮಲ್ಟಿಪ್ಲಿಕೇಶನ್ಸ್, ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಬೆಲೆಯನ್ನು ಕಂಡುಹಿಡೀರಿ ಅಂತಂತಂದಾಗ 13.6 ಇಂಟು 3.4 ಮಾಡೋದು, 0.47 ಮಾಡೋದು. ನೀವು ಎಷ್ಟೇ ಮಾಡಿದ್ರು ಕೊನೆಗೆ ಜೀರೋಲಿಂತ್ರ ಮಲ್ಟಿಪ್ಲಿಕೇಶನ್ಸ್ ಮಾಡಲೇಬೇಕು. ಯಾವುದೇ ಒಂದು ಸಂಖ್ಯೆಗೆ ಜೀರೋಲಿಂತ್ರ ಮಲ್ಟಿಪ್ಲಿಕೇಶನ್ಸ್ ಮಾಡಿದಪ್ಪ ಅಂದ್ರೆ ಕೊನೆಗೆ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಜೀರೋನೇ ಬರ್ತದೆ. ಎಲ್ಲ ಆನ್ಸರ್ ಮಾಡೋ ಅವಶ್ಯಕತೆ ಏನಿಲ್ಲ. ಇದ್ರ ಫೈನಲ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ is equal to 0 ಆಗಿರ್ತದೆ. ಯಾಕಪ್ಪ ಅಂದ್ರೆ ಕೊನೆಯಿಂದ ಜೀರೋಕ್ಕೆ ಏನಾದರೂ ಮಲ್ಟಿಪ್ಲಿಕೇಶನ್ಸ್ ಮಾಡಿದೇವು ಅಂದ್ರೆ ಆನ್ಸರ್ ಫೈನಲ್ ಆಗಿ 0 ಬರ್ತದೆ. ಈ ಥರ ಕ್ವಶನ್ಸ್ಗಳನ್ನು ನಿಮಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೋತ ಹೇಳ್ತಿರ್ತೀನಿ. ಇನ್ನೂ ಸಾಕಷ್ಟು ಎಲ್ಲ ವಿಷಯಗಳದ್ದು ಕ್ಲಾಸಸ್ಗಳು ಕೂಡ ನಿಮ್ಗೆ ಅಪ್ಲೋಡ್ ಆಗ್ತವೆ, ಎಲ್ಲವೂ ಕೂಡ ನೋಡ್ಕೊಡ್ರಿ. ಧನ್ಯವಾದಗಳು.